ನಮಸ್ಕಾರ, ನಾನು ಪ್ರೀತಿಯ ರೂಪಿಕಾ ಮಾತಾಡ್ತಾ ಇದ್ದೀನಿ. ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಖಂಡಿತವಾಗ್ಲೂ ರಕ್ತದಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ಜನಕ್ಕೆ ರಕ್ತದ ಮಹತ್ವ, ರಕ್ತದಾನ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಆಗುತ್ತೆ ಅಂತ ಇನ್ನ ಅಷ್ಟು ಜನಕ್ಕೆ ಅವೇರ್ನೆಸ್ ಖಂಡಿತವಾಗ್ಲೂ ಇಲ್ಲ. ಅದಾಗ್ಬೇಕು ಅಂತ ಹೇಳಿದ್ರೆ ನೀವು ಡೆಫಿನೆಟ್ಲಿ ನೀವೊಂದು Rashtrotthana ಬ್ಲಡ್ ಬ್ಯಾಂಕ್ಗೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ಲೇಬೇಕು. One of the finest blood bank ನನ್ನ ಜೀವನದಲ್ಲಿ ನಾನು ವಿಸಿಟ್ ಮಾಡಿರೋದು. ತುಂಬಾ ವೆಲ್ ಮೇಂಟೈನ್ಡ್. ಫಸ್ಟ್ ನಮ್ಗೆ ಏನೋ ಹೋದಾಗ ಗಾಜಿನಂತೆ ಒಂದು ನಮ್ಗೆ ಈ ಒಂದು ಬ್ಲಡ್ ಬ್ಯಾಂಕ್ ನ ಕಾಣುತ್ತೆ. ಅಂಡ್ ತುಂಬಾ ಅದ್ಭುತವಾದಂತಹ ಟಾಪ್ ನಾಚ್ ಇರುವಂತಹ ಮೆಷಿನರೀಸ್ ಕೂಡ ಇಲ್ಲಿದೆ. ಎಲ್ಲ ಇಂಟರ್ನ್ಯಾಷನಲ್ ಫೆಸಿಲಿಟಿ ಇರುವಂತಹ ಮೆಷಿನರೀಸ್ ಇರುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಅಲ್ಲಿ ಇಲ್ಲಿ ಏನೇನೋ ಟೈಮ್ ವೇಸ್ಟ್ ಅಂತ ಅಲ್ಲ, ಸೆಲೆಬ್ರೇಷನ್ಸ್ ನ ಅಲ್ಲಿ ಮಾಡೋ ಬದಲು, party ಮಾಡೋ ಬದಲು ಒಂದಷ್ಟು ಅದು ಕೂಡ ಸಂಭ್ರಮ ಜೊತೆಗೆ ಇದ್ದು ಕೂಡ ನಿಮ್ಮ ಯಾವ್ದಾದ್ರು ಒಂದು ಜೀವನಕ್ಕೆ ಒಂದು ಫಿಕ್ಸ್ ಮಾಡ್ಕೊಳ್ಳೋಣ ನಾವೆಲ್ಲನೂ, ಬ್ಲಡ್ ಡೊನೇಷನ್ ನಾವು ಮಾಡ್ಲೇಬೇಕು ಅಂತ. ಸೊ ನಿಜವಾಗ್ಲೂ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಎಷ್ಟೋ ಏನೋ ಉಪಯೋಗಗಳಾಗ್ತಿರತ್ತೆ. Rashtrotthana ಬ್ಲಡ್ ಬ್ಯಾಂಕ್ ಕಳೆದ 30 ವರ್ಷದಿಂದ ನಡೀತಾ ಇದೆ. ಒಂದು ಸಣ್ಣ ಪ್ರಮಾಣದಲ್ಲಿ ಶುರುವಾಗಿ ಇವತ್ತು ಏನಿಲ್ಲ ಅಂತ ಹೇಳಿದ್ರು 30ರಿಂದ 40 ತಲೆಸೆಮಿಯ ಮಕ್ಕಳಿಗೆ ತುಂಬಾ ಅದು ರೇರ್ ಡಿಸೀಸು, 30 ಬೆಡ್ಗಳು ನಮ್ಗೆ ಏನೋ ಫೆಸಿಲಿಟಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಅವ್ರು ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ, ಅವ್ರು ಬೆಳಗ್ಗೆ ಡೇ ಕೇರ್ ಸೆಂಟರ್ ಅಂತ ಹೇಳಿದ್ದಾರೆ. ಬೆಳಗ್ಗೆ ಬಂದವ್ರಿಗೆ ಬ್ರೇಕ್ಫಾಸ್ಟ್ ಇಂದ ಹಿಡಿದು ಅವ್ರಿಗೆ ಒಳ್ಳೆ ಒಂದು ಟ್ರೀಟ್ಮೆಂಟ್ ಇಂದ, ಅದಾದ್ಮೇಲೆ ಅವ್ರಿಗೆ ಅಕಸ್ಮಾತ್ ದೂರ ಊರಿಂದ ಬಂದ್ರೆ ಅವ್ರಿಗೆ ಬ್ಲಡ್ ಎಲ್ಲ ಏನೋ ಬೆಡ್ ವ್ಯವಸ್ಥೆ ಕೊಟ್ಟು ಅವರ ಕುಟುಂಬದವ್ರಿಗೂ ಕೂಡ ಒಂದು ವ್ಯವಸ್ಥೆ ಮಾಡಿಕೊಡುವಂತಹ ದೊಡ್ಡ ಕೆಲಸ ಈ ಒಂದು Rashtrotthana ಬ್ಲಡ್ ಬ್ಯಾಂಕ್ ಮಾಡ್ತಿದೆ. ಸೊ ನಿಜವಾಗ್ಲೂ ಆ ಒಂದು ಕೆಲಸಕ್ಕೆ ಆಭಾರಿಯಾಗಿರ್ತೀವಿ.
ಪಾಸ್ ಮಾಡಿ, ಆಫ್ ಮಾಡಬೇಡಿ, ಪಾಸ್ ಮಾಡಿ.
ಅಂಡ್ ಇನ್ನೊಂದು ಏನಂತ ಹೇಳಿದ್ರೆ, one of the most I think huge blood storage capacity, 3,000ರಿಂದ 4,000 unit blood ನ ನಾವು ಈ ಒಂದು Rashtrotthana ಬ್ಲಡ್ ಬ್ಯಾಂಕ್ ಅಲ್ಲಿ ನಾವು ಸ್ಟೋರ್ ಮಾಡ್ಬೋದು. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸಂರಕ್ಷಾ ತಲೆಸೀಮಿಯಾ ಡೇ ಕೇರ್ ಸೆಂಟರ್ ಅಲ್ಲಿ ದಿನಕ್ಕೆ 30ರಿಂದ 40 ಮಕ್ಕಳು ಕೂಡ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದ್ರ ಜೊತೆಗೆ 416 ಜನ ರಿಜಿಸ್ಟರ್ ಆಗಿದ್ದಾರೆ. ಬರೀ ಕರ್ನಾಟಕದಿಂದ ಮಾತ್ರ ಅಲ್ಲದೆ ಎಲ್ಲ ಬೇರೆ ರಾಜ್ಯಗಳಿಂದ ಕೂಡ ಬಂದು ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ ಕೂಡ. ಅವರ ಒಂದು ಸಕ್ಸಸ್ ರೇಟ್ ಇನ್ಕ್ರೀಸ್ ಕೂಡ ಆಗ್ತಾ ಇದೆ. ಅವ್ರ ಆರೋಗ್ಯವಾಗಿರ್ಲಿ, ಯಾರಿಗೂ ಈ ಒಂದು ತಲೆಸೆಮಿಯಾ ಬರ್ದೇ ಇರುವಂತ ಒಂದು ಮೂಲಕ ದೇವರೆಲ್ಲ ಆರೋಗ್ಯ ಕೇಳ್ಕೊಳ್ಳೋಣ. ಜೊತೆಗೆ ನಮ್ಮ ಒಂದು Rashtrotthana ಮಾಡ್ತಿರುವಂತಹ ಕೆಲಸಕ್ಕೆ ನಾವು ಕೂಡ ಕೈ ಜೋಡಿಸೋಣ. ತುಂಬಾ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀವಿ, ಆದ್ರೆ ಒಂದು ಸಾರ್ಥಕತೆ ಕೊಡುವಂತಹ ಒಂದು ಕೆಲಸಗಳು ಅಂದ್ರೆ ಅದರಲ್ಲಿ ಇದು ಅಂತ ಹೇಳ್ಬೋದು.
ತುಂಬಾ ಖುಷಿ ಆಗೋದೇನಂತ ಹೇಳಿದ್ರೆ, ಇವಾಗ ನಾವೆಲ್ಲ ಏನೇ ಕಳ್ತನ ಮಾಡ್ಬೋದು ಅಥವಾ ನಾವೇನೇ ಒಂದು ಜೀವನದಲ್ಲಿ ಬೇರೆ ಮಾರ್ಗಗಳು ತಗೊಳ್ಬೋದು, ಆದ್ರೆ ಒಂದಲ್ಲ ಒಂದು ದಿನ ನಾವು ಅನುಭವಿಸ್ಬೇಕು ಅಂತ ಒಂದು ಬರ್ದಿದ್ ಮೇಲೆ ಪರಮಾತ್ಮ ಖಂಡಿತವಾಗ್ಲೂ ಇಂಥ ಪುಣ್ಯದ ಕೆಲಸಗಳು ಮಾಡಕ್ಕೆ ಒಂದು ನಮ್ಗೆ ಅವಕಾಶ ಮಾಡ್ಕೊಡ್ತಾನೆ. I think ಅದ್ರಲ್ಲಿ ವಿಕಾಸ ಟ್ರಸ್ಟ್ ತುಂಬಾ ಮುಂದೆ ಇದೆ. ಯಾಕಂದ್ರೆ ನನಗೆ ತುಂಬಾ ವಿಚಾರಗಳು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು. ನಾನು ಶಂಕರ್ಪುರಂ ಹುಡುಗಿ ಆದ್ರೂ ಕೂಡ ನಮ್ಮ ಬಡಾವಣೆ, ನಮ್ಮ ಒಂದು ಏರಿಯಾದಲ್ಲೇ ಇಷ್ಟೊಂದು ಡೆವಲಪ್ ಆಗಿರೋ, ಯಾಕಂದ್ರೆ ಎಷ್ಟೊಂದು ಜನ ಬ್ಲಡ್ಗೆ ಒದ್ದಾಡ್ತಾರೆ. ನಾನು ಕಣ್ಣಾರೆ ಕೂಡ ನೋಡಿದ್ದೀನಿ, ಬ್ಲಡ್ ಇಲ್ಲ ಬ್ಲಡ್ ಇಲ್ಲ ಅಂತ ಎಷ್ಟೊಂದು ಜನ ಪ್ರಾಣ ಕಳ್ಕೊಂಡಿರುವಂತಹ ಉದಾಹರಣೆ ಕೂಡ ಇದೆ. ಬಟ್ ಅದೆಲ್ಲಾನು ವ್ಯವಸ್ಥೆ ಮಾಡಿಕೊಟ್ಟು ತುಂಬಾನೇ ಒಂದು ಸರ್ಪ್ರೈಸಿಂಗ್ ಅಂತ ಹೇಳಿದ್ರೆ ಥಲಸೆಮಿಯಾ ಅಂತ ಒಂದು ಡಿಸೀಸ್ ಇಷ್ಟೆಲ್ಲ ಮಾರಕವಾಗಿದೆ. ಅಂಡ್ ಅದು 15 ದಿನ ಮಗು ಬಂದು ಬ್ಲಡ್ ತಗೊಂಡು ಹೋಗ್ತಾ ಇರ್ಬೇಕು ಅಂತ ಒಂದು ತುಂಬಾ ಕೇಳಕ್ಕೆ ಆ ಥರ ಯಾವುದು ದೇವರ ಆಶೀರ್ವಾದನ ಕಾಯಿಲೆ ಬರಬಾರ್ದು. ಬಟ್ ಬಂದ್ಮೇಲೆ ಈ ಒಂದು ಸೌಲಭ್ಯಕ್ಕೆ Rashtrotthana ನಂಬರ್ 1 ಆಗಿದೆ. ಅಂಡ್ ಇಡೀ ಏಷ್ಯಾದಲ್ಲೇ I heard it is first or second rank ಅಲ್ಲಿ ಇದೆ. ಸೊ ಕಂಗ್ರ್ಯಾಚುಲೇಷನ್ಸ್ ಇಂಥ. ಅಂಡ್ ತುಂಬಾ ಖುಷಿ ಆಗೋದೇನಂತ ಹೇಳಿದ್ರೆ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಅದು, ಒಂದು ಹೈಜೀನ್ ಆಗ್ಲಿ, ಇಲ್ಲಿರುವಂತ ಸ್ಟಾಫ್ ಆಗ್ಲಿ, ನಮ್ಗೆಲ್ಲೂ ಆತಂಕ ಇರಲ್ಲ. Because ಇಲ್ಲಿ ಬರೋರೆಲ್ಲ ಆತಂಕದಿಂದ ಬರೋರೇನೆ, ಬ್ಲಡ್ ಸಿಗತ್ತೋ ಇಲ್ವೋ ಅಂತ ಕ್ವಶನ್ ಮಾರ್ಕ್ ಬಂದು ಬರೋರೇನೆ. ಅಂಥವ್ರಿಗೆ ಆತಂಕ ಇಲ್ಲದೆ ಇರುವಂತಹ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಬಂದ್ಮೇಲೆ ಏನೋ ಜೀವನ ಕಂಡುಕೊಂಡು ಹೋಗ್ಬೋದು ಅಂತ. ಸೊ ಫಸ್ಟ್ ಆಫ್ ಆಲ್ Rashtrotthana ಮಾಡ್ತಿರುವಂತಹ ದೊಡ್ಡ ಕೆಲಸಕ್ಕೆ ನಾನು ಲೈಫ್ ಲಾಂಗ್ ಚಿರಋಣಿ ಆಗಿರ್ತೀನಿ. ಅಂಡ್ ಅದಕ್ಕೆ ಕೈ ಜೋಡಿಸಿ ತುಂಬಾ ಏನ್ ಬೇಕಾದ್ರೂ ಮಾಡಿ ನಾವು ದುಡ್ಡು ಮಾಡ್ಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ಏನೂ ಬೇಡ, ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಗೆ ವಿಕಾಸ ಟ್ರಸ್ಟ್ ಅವ್ರು ಮಾಡ್ತಿದ್ದಾರೆ. ಎಷ್ಟೊಂದು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಅದ್ರಲ್ಲಿ ನನಗೆ ಇವತ್ತೇನೋ ಒಂದು ಹೂವಿನಿಂದ ನಾರು ಅಂತ ಹೇಳಿದಾಗ ನನಗೂ ಒಂದು ಅವಕಾಶ ಸಿಕ್ತು. Thank you so much ಈ ಒಂದು ಆಪರ್ಚುನಿಟಿಗೆ. ಅಂಡ್ ನನ್ನ ಮನೆಯಲ್ಲೇ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನನ್ನ ತಂದೆ ಈಗ ಒಂದು 7 ತಿಂಗಳಾಯ್ತು ಅವ್ರನ್ನ ಕಳ್ಕೊಂಡು. ಬಟ್ ನಮ್ ಇಡೀ ಮನೆಯಲ್ಲಿ I think highest blood donate ಅವರೇ ಮಾಡಿದ್ದು. 53 ಸಲ ಬ್ಲಡ್ ಡೊನೇಟ್ ಮಾಡಿದ್ದಾರೆ ಅವರು. ಸೊ ಅದು ನನ್ಗೆ ತುಂಬಾ ಇನ್ಸ್ಪೈರ್ ಆಗತ್ತೆ. ನಮಗೆಲ್ಲ ಭಯನೇ, ಇನ್ನ ಬ್ಲಡ್ ಕೊಡ್ಬೇಕು ಅಂದ್ರೆ ನಮ್ಗೆಲ್ಲ ಭಯ ಇರುತ್ತೆ. ಬಟ್ ಇನ್ಮೇಲಾದ್ರೂ ನಾವು ಕೂಡ ನನ್ನನ್ನು ಕೂಡ ಸೇರಿಸ್ಕೊಂಡು ಎಲ್ಲೋ ಖಂಡಿತ ಹೋಗಿ ನಾವು ಬರ್ಡೇಗೆ party ಮಾಡ್ತೀವಿ ಅಥವಾ ಇನ್ನೊಂದು ಏನೋ ಒಂದು ಸೆಲೆಬ್ರೇಷನ್ ಮಾಡ್ತೀವಿ, ಕೇಕ್ ಕಟ್ ಮಾಡ್ತೀವಿ. ಎಸ್, ಅದು ಒಂದು ಪಾರ್ಟ್ ಆಫ್ ಲೈಫ್. ಯಾವ್ದಾದ್ರು ವರ್ಷಕ್ಕೆ ಈ ಒಂದು ದಿನ ನಾನು ಬ್ಲಡ್ ಡೊನೇಟ್ ಮಾಡ್ಲೇಬೇಕು ಅಂತ ನಮ್ಮ ಮೈಂಡ್ಗೆ ನಾವು ಅದನ್ನ ಅವಕಾಶ ಮಾಡಿಕೊಟ್ಟು ನಾವು ಬಂದು ಬ್ಲಡ್ ಡೊನೇಟ್ ಮಾಡಿದ್ರೆ ಎಷ್ಟೊಂದು ಜೀವಕ್ಕೆ ಖಂಡಿತವಾಗ್ಲೂ ಒಳಿತಾಗತ್ತೆ. ಅಂಡ್ ಎಸ್ಪೆಷಲಿ ರಾಷ್ಟ್ರೋತ್ಥಾನಕ್ಕೆ ಬಂದು ಮಾಡ್ಬೇಕು ಅಂತ ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಯಾವ್ದು ಬ್ಲಡ್ ಬೇರೆ ರೀತಿನಲ್ಲಿ ಕೆಟ್ಟ ರೀತಿನಲ್ಲಿ ಉಪಯೋಗ ಆಗೋದಾಗ್ಲಿ ಮಾರಾಟ ಆಗೋದಾಗ್ಲಿ ಖಂಡಿತವಾಗ್ಲೂ ಆ ಥರ ಯಾವ್ದು ಕೆಟ್ಟ ಉದ್ದೇಶದಿಂದ ಮಾಡುವಂತ ಒಂದು ಸಂಘ ಅಲ್ಲ. ಸೊ ಇಲ್ಲೇ ಬಂದು ಡೆಫಿನೆಟ್ಲಿ ನಾನು ಕೂಡ ಬ್ಲಡ್ ಡೊನೇಟ್ ಮಾಡ್ತೀನಿ. And thank you sir, thank you so much. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲ ಒಳ್ಳೆ ಕೆಲಸಕ್ಕೂ ನಾನು ಯಾವತ್ತಿದ್ರೂ ಕೈ ಜೋಡಿಸ್ತೀನಿ. ಅಂಡ್ ಇಬ್ರು ಬ್ಲಡ್ ಡೊನೇಟ್ ಮಾಡ್ತಿದ್ದಾರೆ, ಇದು ಖಂಡಿತ ಬೇಕಾಗಿರೋರ್ಗೆನೆ ಸಲ್ಲಿ ಅಂತ ನಾನು ಕೇಳ್ತೀನಿ. Thank you.